ಕರ್ನಾಟಕ ಭೀಮಸೇನೆ ವಿಜಯಪುರ ಜಿಲ್ಲಾ ಸಮಿತಿ ವತಿಯಿಂದ ಸರ್ಕಾರಿ ಪ್ರೌಢಶಾಲಾ ಮಕ್ಕಳಿಗೆ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಪುಸ್ತಕ ವಿತರಣೆ ಮಾಡಲಾಯಿತು. ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಬಳಬಟ್ಟಿ ಗ್ರಾಮದಲ್ಲಿ ರಿಟೇಕ್ ವಳಬಟ್ಟಿ ಗ್ರಾಮದಲ್ಲಿ ಎಪ್ಪತ್ತೈದನೇ ಅಮೃತ ಮಹೋತ್ಸವ ಸಂವಿಧಾನ ದಿನಾಚರಣೆ. ಈ ವೇಳೆ ಮಾತನಾಡಿದ ಶಾಲಾ ವಿದ್ಯಾರ್ಥಿ ಸಂಗೀತಾ ಪಾಟೀಲ್, ಸಂವಿಧಾನ ಸಮರ್ಪಣಾ ದಿನಾಚರಣೆ ವಿಶ್ವದಲ್ಲಿ ಅತ್ಯಂತ ಶ್ರೇಷ್ಠವಾದ ಭಾರತದ ಸಂವಿಧಾನವು ಸರ್ವರಿಗೂ ಸಮಬಾಳು ಸಮಪಾಲು ನೀಡಿದೆ. ಬಳಬಟ್ಟೆ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿ ಸಂಗೀತಾ ಪಾಟೀಲ್ ಹೇಳಿದರು. ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲೂ ಸಹೋದರತೆ ಮೂಡಿಸುವುದಕ್ಕೆ ರಾಷ್ಟ್ರಕ್ಕೆ ಸಂವಿಧಾನ ಅರ್ಪಣೆಗೊಂಡಿರುತ್ತದೆ. ಇದರಿಂದ ದೇಶದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯವನ್ನ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನ, ಸ್ಥಾನಮಾನ ಮತ್ತು ಅವಕಾಶಗಳನ್ನು ಸಮಾನತೆಯ ಅವಕಾಶ ಲಭಿಸಿದೆ ಎಂದರು. ಭಾರತೀಯರಾದ ಎಲ್ಲರೂ ವಿಶೇಷವಾಗಿ ವಿದ್ಯಾರ್ಥಿ, ಯುವ ಸಮುದಾಯ ಭಾರತದ ಮೂಲ ಪೀಠಿಕೆಯನ್ನ ಓದಿ ಅರ್ಥ ಮಾಡಿಕೊಂಡು ದೇಶದಲ್ಲಿ ಎಲ್ಲರೂ ಗೌರವ, ಘನತೆ, ಸ್ವಾಭಿಮಾನದಿಂದ ಬದುಕು ಕಟ್ಟಿಕೊಳ್ಳಬೇಕು ಎಂದು ತಿಳಿಸಿದರು. ಗಿರಿಯಪ್ಪ ತಳವಾರ್, ಪರಶುರಾಮ್ ಚಲ್ವಾದಿ, ಯಲ್ಲಪ್ಪ ದೊಡ್ಮನಿ, ರಸೂಲ್ ಮುಲ್ಲಾ, ಪರಶುರಾಮ್ ಚಿಮ್ಮಲಗಿ, ಸಲೀಮ ವಾಲಿಕಾರ್, ಸೋಮನಾಥ್ ಗಾಯಕ್ವಾಡ್, ಸಚಿನ್ ಚೋರಿ ಸೇರಿದಂತೆ ಇನ್ನು ಅನೇಕರು ಪಾಲ್ಗೊಂಡಿದ್ದರು.
ಸಂವಿಧಾನ ಶಿಲ್ಪಿ, ಮಹಾಮೇಧಾವಿ, ಮಹಾಮಾನವತಾವಾದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೀ ನಾಯಕರಲ್ಲ, ಮಹಾನಾಯಕರು. ಅವರು ಕುರ್ಚಿ ಆಸೆಗೆ, ಅಧಿಕಾರದ ಆಸೆಗೆ ಪೊಲಿಟಿಷಿಯನ್, ರಾಜಕಾರಣಿ ಅಂತ ಅನಿಸಿಕೊಂಡವರಲ್ಲ. ಭಾರ ದೇಶದ ಸಮಸ್ಯೆಯನ್ನು ಬಗೆಹರಿಸಬೇಕೆಂಬ ಜವಾಬ್ದಾರಿಯನ್ನು ಹೊತ್ತಂತ ಮಹಾನ್ ನಾಯಕ, ದೇಶದ ಭವಿಷ್ಯದ ಬಗ್ಗೆ ಚಿಂತಿಸಿದ ಮಹಾನ್ ನಾಯಕ. ಇವರ ಬಗ್ಗೆ ನಮಗೆ ಸಂಪೂರ್ಣ ಇತಿಹಾಸ ಗೊತ್ತಿಲ್ಲದಿದ್ದರೂ ದೊಡ್ಡವರು ಹೇಳಿದ ಹಾಗೆ ತಟಗ ಗೊತ್ತಿದ್ರು ಸ್ಫಟಿಕದಂಗ ತಿಳ್ಕೊಳ್ಳೋಣ ಬನ್ನಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹದಿನಾಲ್ಕು ಏಪ್ರಿಲ್ ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ಮಧ್ಯಪ್ರದೇಶದ ಮಾಹೋ ಎಂಬಲ್ಲಿ ಜನಿಸಿದರು. ಇವರ ಪೂರ್ಣ ಹೆಸರು ಭೀಮರಾವ್ ರಾಮ್ಜಿ. ಇವರ ತಂದೆ ಹೆಸರು ರಾಮ್ಜಿ ಸಕ್ವಾಲ್, ತಾಯಿ ಹೆಸರು ಭೀಮಾಬಾಯಿ, ಪತ್ನಿ ಹೆಸರು ರಾಮಾಬಾಯಿ. ಇವರನ್ನು ಬಾಬಾ ಸಾಹೇಬ ಅಂತ ಕರೆಯುತ್ತಾರೆ. ನಿಜವಾಗಿ ಇವರು ನಮ್ಮ ದೇಶದ ಬಾ ಸಾಹೇಬರೇ ಅಂದರೆ ತಪ್ಪಾಗುವುದಿಲ್ಲ. ಇವರಿಗೆ ಬಾಲ್ಯದಲ್ಲಿ ಸಂಸ್ಕೃತ ಭಾಷೆ ಕಲಿಸುವುದಿಲ್ಲ, ಏಕೆಂದರೆ ಬ್ರಾಹ್ಮಣರ ಭಾಷೆ ಅಂತ ಹೇಳಿ ಕಲಿಸುವುದಿಲ್ಲ. ಆದರೆ ಇವರಿಗೆ ಒಂಬತ್ತು ಭಾಷೆಗಳು ಬರುತ್ತಿದ್ದವು. ಅವು Hindi, English, Sanskrit, Pali, Marathi, Gujarati, German, French, Persian. ಒಟ್ಟು ಒಂಬತ್ತು ಭಾಷೆಗಳು ಬರ್ತಿದ್ದು ಈ ನಮ್ಮ ಸಾಹೇಬರಿಗೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳ್ತಾರೆ, ದೇವರ ದೃಷ್ಟಿಯಲ್ಲಿ ನಾವೆಲ್ಲರೂ ಸಮಾನರು ಎಂಬುದು ನನಗೆ ಬೇಕಾಗಿಲ್ಲ, ಮನುಷ್ಯರ ದೃಷ್ಟಿಯಲ್ಲಿ ನಾವೆಲ್ಲರೂ ಸಮಾನರು ಎಂಬುದು ಎಂಬುವ ವಿಚಾರವನ್ನ ಹೊಂದಿದ್ದರು. ಸ್ವತಂತ್ರ ಭಾರತದ ಮೊದಲ ಕಾನೂನು ಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸಿದರು. ಅಷ್ಟೇ ಅಲ್ಲದೆ ಇವರು ವಿದೇಶದ ಅರ್ಥ ಅರ್ಥಶಾಸ್ತ್ರದಲ್ಲಿ ಅರ್ಥಶಾಸ್ತ್ರದಲ್ಲಿ ಡಾಕ್ಟರೇಟ್ ಪಡೆದ ಮೊದಲ ಭಾರತೀಯರು. ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಕರಡು ಸಮಿತಿಯ ಅಧ್ಯಕ್ಷರಾದರು. ಇವರನ್ನು ಸಂವಿಧಾನ ಶಿಲ್ಪಿ ಅಂತ ಕರೆಯುತ್ತಾರೆ.
ನಮ್ಮ ದೇಶದ ಸಂವಿಧಾನ ಲಿಖಿತ ಅಷ್ಟ ಅತಿ ದೊಡ್ಡ ಸಂವಿಧಾನವಾಗಿದೆ. ಫಾದರ್ ಆಫ್ ಆಲ್ ಬ್ಯಾಂಕ್ಸ್, ಬ್ಯಾಂಕುಗಳ ತಂದೆ, ಪಿತಾಮಹ ಅಂತ ಆರ್ ಬಿ ಐಗೆ ಕರೆಯುತ್ತಾರೆ. ಆರ್ ಬಿ ಐ ಅಂದರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಸ್ಥಾಪನೆಯಾಗಿದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನ್ಯೂಯಾರ್ಕ್ನ ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ಸಂಶೋಧನೆಯ ವಿಷಯಗಳ ಬಗ್ಗೆ ಬರೆದಂತಹ ಆಧಾರದ ಮೇಲೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಂದ ತಕ್ಷಣ ನಮಗೆ ನೆನಪಿಗೆ ಬರುವುದು ಸೂಟು ಬೂಟು ಹಾಕಿಕೊಂಡು ಕೈಯಲ್ಲಿ ಒಂದು ಪುಸ್ತಕ ಹಿಡಿದುಕೊಂಡು ಕೈಯನ್ನು ಹೀಗೆ ಮಾಡಿರುವ ಒಂದು ಸ್ಟ್ಯಾಚು ನಮ್ಮ ಕಣ್ಣ ಮುಂದೆ ಬರುತ್ತದೆ. ಆದರೆ ಇವರಿಗೆ ಅನುಮಾ ಆದರೆ ಇವರಿಗೆ ಆದ ಅವಮಾನಗಳು ಒಂದಲ್ಲ ಎರಡಲ್ಲ. ಇವರು ಕೀಳು ಜಾತಿಯರು ಅಂತ ತಿಳಿದು ಇವರನ್ನು ಶಾಲೆಯ ಒಂದು ಮೂಲೆಯಲ್ಲಿ ಕೂಡಿಸ್ತಿದ್ದರು. ಆದರೂ ಇವರು ಶ್ರದ್ಧೆಯಿಂದ ಓದಿ ಓದಿ ಮುಂದೆ ದೇಶದ ಸಂವಿಧಾನವನ್ನೇ ಬರೆದರು. ಇವರಿಗೆ ಆದ ಅವಮಾನ ಅಪಮಾನಗಳೇ ಮುಂದೆ ಬೆಳೆಯಲು ಸಾಧ್ಯವಾಯಿತು. ಹೆಮ್ಮೆಯಿಂದ ಹೇಳೋಣ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಜನಿಸಿದ ದೇಶದಲ್ಲಿ ಜನಿಸಿದ್ದೇವೆ ಎಂದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ವಿಶ್ವದ ಪ್ರಮುಖ ಯೂನಿವರ್ಸಿಟಿಯಲ್ಲಿ ಕೊಲಂಬಿಯಾ ನ್ಯೂಯಾರ್ಕ್ನ New York number one scholar in the world ಎಂಬ ಬಿರುದನ್ನು ನೀಡುತ್ತಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬಾಬಾ ಸಾಹೇಬ ಅಂತ ಆತ್ಮಕಥೆಯಾದ ಆತ್ಮ ಆತ್ಮಕಥೆಯಾದ ಆತ್ಮಕಥೆ
ಮಹಾನಾಯಕ.
ಆತ್ಮಕಥೆಯಾದ ವೇಟಿಂಗ್ ಫಾರ್ ಎ ವಿಸಾ ಎನ್ನುವ ಪುಸ್ತಕವನ್ನು ಬರೆದಿದ್ದಾರೆ. ಯೂನಿವರ್ಸಿಟಿಯ ನ್ಯೂಯಾರ್ಕ್ನ ವಿದ್ಯಾರ್ಥಿಗಳು ಈ ಪುಸ್ತಕವನ್ನು ಈ ಪುಸ್ತಕವನ್ನು ಟೆಕ್ಸ್ಟ್ ಬುಕ್ ಆಗಿ ಬಳಸುತ್ತಾರೆ. ನಮ್ಮ ಬಾಬಾ ಸಾಹೇಬರ ಜೀವನ ಚರಿತ್ರೆಯನ್ನು ಓದುತ್ತಾರೆ. ಇದೊಂದು ಸಂಕಟದ ಸುದ್ದಿ. ಹತ್ತೊಂಬತ್ತು ನೂರ ಐವತ್ತಾರು ಡಿಸೆಂಬರ್ ಆರರಂದು ಇವರು ಲೋಕವನ್ನು ತ್ಯಜಿಸಿದರು. ನಾವು ಜಾತಿ ಎನ್ನುವ ಕಾಲಂನಲ್ಲಿ ಮಾತ್ರ ನಾನು ಬ್ರಾಹ್ಮಣ ಅಂತ ಬರೆಯುತ್ತೇವೆ. ಆ ಕಾಲಮ್ನಿಂದ ಹೊರಗೆ ಬಂದ್ರೆ ನಾವು ಭಾರತೀಯರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಏಕತೆ, ಸಮಾನತೆ, ಎಲ್ಲರೂ ಒಂದೇ ಎನ್ನುವುದನ್ನು ಹೇಳಿದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಂದು ಮಾತನ್ನು ಹೇಳಿದ್ದಾರೆ, ಇತಿಹಾಸವನ್ನು ಬಲ್ಲವರು ಇತಿಹಾಸವನ್ನು ಸೃಷ್ಟಿ ಮಾಡುವರಂತ. ನಾವು ಓದಿ ಇತಿಹಾಸವನ್ನು ಬರೆದು ಇತಿಹಾಸವನ್ನು ಸೃಷ್ಟಿ ಮಾಡೋಣ ಎಂದು ಹೇಳುತ್ತಾ ಇಲ್ಲಿಯವರೆಗೂ ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಈ ಭಾಷಣ.